ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. rishab shetty ಅವರ ಕಾಂತಾರ ಒಂದು ಓ ಟಿ ಟಿಗೆ ಸೇಲ್ ಆಗಿದೆ. ಎಷ್ಟು ಕೋಟಿಗೆ ಸೇಲ್ ಆಗಿದೆ ಅನ್ನೋದೇನಾದರೂ ನಿಮಗೆ ಮಾಹಿತಿ ಇದ್ದರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ, ಇಲ್ಲವಾಗಿದ್ದಲ್ಲಿ ವಿಡಿಯೋನ ಕೊನೆ ತನಕ ನೋಡಿ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿದ್ದ rishab shetty ಅವರ ಕಾಂತಾರ ಅನೇಕ ಬಾಕ್ಸ್ ಆಫೀಸ್ ದಾಖಲೆಗಳನ್ನೇ ಮುರಿದಿದೆ. ಪೊನ್ನಿಯಿನ್ ಸೆಲ್ವಂ cinema ಜೊತೆ ರಿಲೀಸ್ ಆದ ಈ ಮೂವಿ ಸುಮಾರು ಹದಿನಾರು ಕೋಟಿ ರೂಪಾಯಿಗಳ ಬಜೆಟ್ನಲ್ಲಿ ಸಿದ್ಧವಾಗಿ ಪ್ರಪಂಚದಾದ್ಯಂತ ನಾನ್ನೂರು ಕೋಟಿ ರೂಪಾಯಿಗಳನ್ನು ಗಳಿಸಿತ್ತು. ಇದು ಕೆ ಜಿ ಎಫ್ ಅಧ್ಯಾಯ ಎರಡರ ವಿಶ್ವಾದ್ಯಂತ ದಾಖಲೆಗಳನ್ನು ಮುರಿಯಲು ಸಾಧ್ಯವಾಗದಿದ್ದರೂ ಕರ್ನಾಟಕದಲ್ಲಿ ಬಹಳಷ್ಟು ದೊಡ್ಡ ಸಿನಿಮಾಗಳ ದಾಖಲೆಗಳನ್ನೇ ಬ್ರೇಕ್ ಮಾಡಿತ್ತು. ಕಾಂತಾರ ನಂತರ rishab shetty ಹೊಂಬಾಳೆ ಫಿಲಮ್ಸ್ ಜೋಡಿಯು ಕಾಂತಾರ ಎ ಲೆಜೆಂಡ್ ಅಧ್ಯಾಯ ಒಂದು ಎಂಬ ಕಾಂತಾರದ ಪ್ರೀಕ್ವೆಲ್ cinema ಅನೌನ್ಸ್ ಮಾಡಿದ್ದಾರೆ. ಅದೇನೇ ಆಗಲಿ, ಈಗ ಓ ಟಿ ಟಿ flat form ಕಡೆ ಬರೋದಾದರೆ ಅಮೆಝಾನ್ ಪ್ರೈಮ್ಗೆ ನೂರ ಇಪ್ಪತ್ತೈದು ಕೋಟಿಗೆ ಕಾಂತಾರ ಒಂದು ಮಾರಾಟ ಮಾಡಲಾಗಿದೆ ಅನ್ನೋ ಮಾಹಿತಿ ನಮಗೆ ಸಿಕ್ಕಿದೆ. ಚಿತ್ರವು ಕನ್ನಡವಲ್ಲದೆ ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂ ಸೇರಿದಂತೆ ಹಲವು ಭಾಷೆಗಳಲ್ಲಿ ಬಿಡುಗಡೆಯಾಗಲಿದೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋಸ್ಗಾಗಿ ಈ ಕೂಡಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.